Audio Jungle. Audio Jungle.
ಪಂಚಾಯತಿ ವ್ಯಾಪ್ತಿಯಿಂದ ಬರುವ ಮೂಲಭೂತ ಸೌಲಭ್ಯಗಳನ್ನು ಕೇಳಿದ್ದಕ್ಕೆ ದಲಿತ ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕೊಡಿಗೇನಹಳ್ಳಿ ಹೋಬಳಿ ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಪೋಲೇನಹಳ್ಳಿ ಗ್ರಾಮದ ಆದಿ ಕರ್ನಾಟಕ ಮಾದಿಗ ಸಮುದಾಯಕ್ಕೆ ಸೇರಿದ ಆನಂದ್ ಬಿನ್ ರಾಮಾಂಜಿನಪ್ಪ 45 ವರ್ಷ ವ್ಯಕ್ತಿಯನ್ನು ಬರ್ಬರವಾಗಿ ಹತ್ಯೆ ಮಾಡಲಾಗಿದೆ. ಪೋಲೇನಹಳ್ಳಿ ಗ್ರಾಮದ ವಾಸಿ ಆನಂದ್ ಕೊಲೆಯಾದ ವ್ಯಕ್ತಿ. ಈ ವ್ಯಕ್ತಿಯ ಮನೆಯ ಹತ್ತಿರ ಕುಡಿಯುವ ನೀರಿನ ಸೌಲಭ್ಯ ಇದ್ದು ಸರಿಯಾಗಿ ನೀರು ಬರ್ತಾ ಇಲ್ಲ ಹಾಗೂ ಗ್ರಾಮ ಪಂಚಾಯಿತಿಯಿಂದ ಮನೆ ಮಂಜೂರು ಮಾಡಿಕೊಡಿ ಅಂತ ಬಿಲ್ ಕಲೆಕ್ಟರ್ ರಾಮಕೃಷ್ಣಯ್ಯ ಹಾಗೂ ಅವರ ಮಗ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್ ಅವರ ಮನೆಯ ಬಳಿ ಹೋಗಿ ಕೇಳಿ ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ. ಇದರಿಂದ ಆವೇಶದಲ್ಲಿ ಮಾತಿಗೆ ಮಾತು ಬೆಳೆದು ಕೊಲೆಯಲ್ಲಿ ಅಂತ್ಯವಾಗಿದೆ. ಕುಡಿಯುವ ನೀರಿನ ವಿಚಾರವಾಗಿ ಬಿಲ್ ಕಲೆಕ್ಟರ್ ಆದ ರಾಮಾಂಜಿನಪ್ಪ ಅವರ ಮಗ ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗೇಶ್, ನಾಗಮಣಿ ಇತರರು ಸೇರಿ ಮಚ್ಚು ದೊಣ್ಣೆಗಳಿಂದ ಆನಂದ್ ಅವರನ್ನ ಹಲ್ಲೆ ಮಾಡಿ ಪಿಕಪ್ ವಾಹನ ಬೊಲೆರೋ ವಾಹನದಿಂದ ಗುದ್ದಿ ಕೊಲೆ ಮಾಡಿರುತ್ತಾರೆ ಅಂತ ದಲಿತ ಪರ ಸಂಘಟನೆಗಳು ಮತ್ತು ಸ್ಥಳೀಯ ಸಾಮಾಜಿಕ ಹೋರಾಟಗಾರರು ಹಾಗೂ ಸಾರ್ವಜನಿಕರು ಕೊಡಿಗೇನಹಳ್ಳಿ ಪೊಲೀಸ್ ಠಾಣೆ ಹತ್ತಿರ ಇನ್ನಿತರ ಆರೋಪಿಗಳನ್ನ ಬಂಧಿಸಲು ನೊಂದ ಕುಟುಂಬದ ವರ್ಗದವರಿಗೆ ನ್ಯಾಯ ಕೊಡಿಸಲು ಒತ್ತಾಯಿಸಲಾಗಿದೆ. ವರದಿ ಎಸ್ ಶ್ರೀನಿವಾಸ್ ಜನಕಲೋಟಿ, Rashtra Kranti News, ತುಮಕೂರು.
ಮಾಡ್ತಾರೆ, ನಾಳೆಗೆ ಮಾಡ್ತಾರೆ. ಪ್ರಯೋಜನ ಎಷ್ಟು ಕೊಟ್ಟು ತಗೊಂಡಿಲ್ಲ ಯಾರು ಒಂದು 24 ತಗೊಂಡಿದ್ದಾರೆ.
ಒಂದ್ ನಿಮಿಷ, ಒಂದ್ ನಿಮಿಷ ತಡಿ ಅಣ್ಣ, ಒಂದ್ ನಿಮಿಷ ತಡಿ ಅಣ್ಣ. ಈಗ ಸರ್, ಈಗ 50,000 ಹೇಳಿದ್ರು.
ಕಂಪ್ಲೇಂಟ್ ವಿಟ್ನೆಸ್ಸೇ ಎವಿಡೆನ್ಸ್, ಕಂಪ್ಲೇಂಟ್ ಕೊಟ್ಟಿರೋರು ಎವಿಡೆನ್ಸ್, ಅದನ್ನೇ ಎವಿಡೆನ್ಸ್ ಆಗಿ ತಗೊಳ್ರಿ. ಆಮೇಲೆ ಬಿಟ್ಬಿಡ್ರಿ ಚಾರ್ಜ್ ಶೀಟ್ ಎಲ್ಲ ಅವ್ರು ತಪ್ಪಿಲ್ಲ ಅಂದ್ರೆ. ಫಸ್ಟ್ FIR ಹಾಕುವಾಗ ಕಂಪ್ಲೇಂಟ್ ಕೊಟ್ಟಾಗ ಅದು ಮಾಡ್ಬೇಕು, ಅದನ್ನ ಎತ್ಕೊ ಬರ್ರಿ, ಅದನ್ನ ತೆಗೆದಾಕ್ರಿ ಅಂದ್ರೆ ಇದೇನ್ ಸರ್ ಇದು ಪೊಲೀಸ್ ಸ್ಟೇಷನ್ ಅಲ್ಲಿ
ಈಗ ಇನ್ನೂ ಒಂದ್ ಮಾಡ್ಬೋದಲ್ಲ ಸರ್. ಈಗ ಇವರು ಈಗ ಮುಂದುವರಿದ ಹೇಳಿಕೆ ಅಂತ ತಗಂತ ಇದೀರಲ್ಲ, ಅಟ್ಲೀಸ್ಟ್ ಈಗ ಅವರನ್ನ ಬೇಗ ಇದನ್ ಮಾಡಿದೀರ, ಏನ ಈಗ ಒಬ್ಬನ್ನ ಬೇಗ ಅರೆಸ್ಟ್ ಮಾಡ್ಬಿಟ್ಟಿದೀರ.
ಸರ್?
ಇದು ಅಕಸ್ಮಾತ್ ಈಗ ಕೇಳಿದ್ರೆ ಏನಂತಾರೆ, ಐಒನ ಏನ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀರಾ ನೀವು, ಕೇಳ ಇದಿಲ್ಲ ಸುಪ್ರೀಂ ಕೋರ್ಟ್ ಆರ್ಡರ್ ಪ್ರಕಾರ ಅಂತ ಹೇಳ್ತೀರಿ. ನಾನ್ ಕೇಳೋದು ಅಟ್ಲೀಸ್ಟ್ ಇದನ್ನ ತಗೊಂಡು ಎಷ್ಟ್ ದಿನದಲ್ಲಿ ಅವ್ರನ್ನ ಅರೆಸ್ಟ್ ಮಾಡ್ಬೋದು, ಅದು ನನ್ನ ಅಶೂರೆನ್ಸ್ ಕೊಡಕ್ಕಾಗತ್ತಾ? At least
ನೀವು ಹೇಳೋ ಪ್ರಕಾರ ಹಿಡಿದ್ರೆ ಸಾಹೇಬ್ರು ಮಾತಾಡ್ತಾರೆ. ಕಂಪ್ಲೇಂಟ್ ಕೊಟ್ಟಿರೋದೇ ಅದಕ್ಕೆ ಸೇರಿಸ್ಕೊಂಡು
ಒಂದೇ ಬಿಟ್ಟರೆ ಸಾಕ
ಅದೇ FIR first ಅಲ್ಲಿಂದಾನೇ ಬಿಲ್ಟ್ ಆಗೋದು ಕೇಸು
sir, ಇರ್ಲಿ. ಈಗ ಇದು CW ಇವರು ತಾಯಿ ಮತ್ತೆ ಇವ್ರದ್ದು ವಿಟ್ನೆಸ್ ಬರುತ್ತಲ್ಲ,
ಅಲ್ಲ ಸರ್. ಅಲ್ಲಿಂದ ಮಾಡಿ ಅಕಸ್ಮಾತ್ ಅವ್ರದ್ದು ಇಲ್ವಾ ಕೊಲೆಯಲ್ಲಿ ಬಿಟ್ಬಿಡ್ರಿ ಚಾರ್ಜ್ ಶೀಟ್ ಅಲ್ಲಿ.
ಅದಕ್ಕೆ ಯಾವತ್ತೋ ನಾಳೆ ಮಾಡ್ತೀರಾ, ನಾಡಿದ್ ಮಾಡ್ತೀರಾ?
ಈಗ ಅರೆಸ್ಟ್ ಮಾಡ್ರಿ. ಈಗ ಮೇಲ್ನೋಟಕ್ಕೆ ಒಂದು ಕೊಲೆ ಆಗಿದೆ, ಭೀಕರ ಕೊಲೆ ಆಗಿದೆ.
ಏನು ಏನ್ ಕೆಂಪಣ್ಣ ಸರ್?
ಆಯ್ತು ಸರ್, ಅದಕ್ಕೆ ಮೂಲ ಬೇಡವಾ ಸರ್?
ಆಯ್ತು
ಅಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಯ್ತು?
ಸರ್, ಆಯ್ತು.
ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕೇಸ್ಕೊಳ್ಳಿ ಸರ್ ಅಂದ್ರೆ ಅವ್ರನ್ನ ಮಾಡಕ್ಕಾಗಲ್ಲ ಅಂತ ನಿಮ್ಗೆ ಯಾವ ನ್ಯಾಯ ಸರ್?
ಬೇಡ, ಇವತ್ತೇ ಬೇಡ ಸರ್. ಈಗ ಸರ್ ಒಂದಿನ 2 ದಿನ.
ಕರೆಕ್ಟ್ ಆಗಿದೆ ಬಿಡ್ರಿ.
ವಾಯ್ಸ್ ಕೇಳಿಸಲ್ಲ,
ಈಗಪ್ಪ
ಜೈ ಭೀಮ್. ಒಂದ್ ನಿಮಿಷ ತಡ ಅಣ್ಣ. ಜೈ ಭೀಮ್ ಬಂಧುಗಳೇ, ಸೆಂಟ್ರಿ ಬಾರ, ಸೆಂಟ್ರಿಗೆ ಎಲ್ಲರೂ ಕಾಣಲಿ, ಸೆಂಟ್ರಿ ಬಾರ. ಜೈ ಭೀಮ್ ಬಂಧುಗಳೇ,
ಏ ಹಿಂದೆ ಬಿದ್ದಿರೋ ನೀವು.
ತುಮಕೂರು ಜಿಲ್ಲೆ ಎಲ್ಲ ದಯಮಾಡಿ ಸೈಲೆಂಟ್ ಆಗಿರಪ್ಪ ಒಂದ್ ನಿಮಿಷ. ಏ ಅಣ್ಣ ಸೈಲೆಂಟ್ ಸೈಲೆಂಟ್. ತುಮಕೂರು ಜಿಲ್ಲೆ ಮಾನ್ಯ ಗೃಹ ಸಚಿವರ ತವರು ಜಿಲ್ಲೆಯಲ್ಲಿ ಮಧುಗಿರಿ ತಾಲೂಕು ಪೋಲೇನಹಳ್ಳಿ ಗ್ರಾಮದಲ್ಲಿ ಕೊಡಗೇನಹಳ್ಳಿ ಹೋಬಳಿ ಒಬ್ಬ ದಲಿತ, ಅದರಲ್ಲೂ ಕೂಡ ಶೋಷಿತ ಸಮಾಜದ ಮಾದಿಗ ಸಮುದಾಯದ ಆನಂದ ಅಂತಕ್ಕಂಥ ಯುವಕನನ್ನ ಬರ್ಬರವಾಗಿ ಹಲ್ಲೆ ಮಾಡಿ ನಂತರ ಬುಲೋರೋ ವಾಹನವನ್ನ ತೆಗೆದುಕೊಂಡು ಹೋಗಿ ಗುದ್ದಿ ಸಾಯಿಸಿರ್ತಕ್ಕಂಥ ದಾರುಣ ಘಟನೆ ಮಧುಗಿರಿ ತಾಲೂಕು ಕೊಡಗೇನಹಳ್ಳಿ ಹೋಬಳಿ ಪೋಲೇನಹಳ್ಳಿ ಗ್ರಾಮದಲ್ಲಿ ಮಾದಿಗ ಸಮಾಜದ ಸುಮಾರು 30-35 ವರ್ಷದ ಯುವಕ, ಅವ್ರಿಗೆ ಅವರ ಕುಟುಂಬಕ್ಕೆ ಅವನೇ ಒಬ್ಬ ದಾರಿದೀಪ ಆಗಿರ್ತಕ್ಕಂಥ ವ್ಯಕ್ತಿನ ಇವತ್ತು ಅತ್ಯಂತ ಹೀನಾಯವಾಗಿ ಕೊಲೆ ಮಾಡಿ ಸಾಯಿಸಿದ್ದಾರೆ. ಸಾಯಿಸಿರ್ತಕ್ಕಂಥ 3 ಜನ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ಬೇಕಂತೇಳಿ ನಮ್ಮ ಅಪೀಲ್ ಇದೆ. ಈ ಪೊಲೀಸ್ ವ್ಯವಸ್ಥೆ ಇಲಾಖೆಗಳು ಅರೆಸ್ಟ್ ಮಾಡ್ದಲೆ ಕೇವಲ ಒಬ್ಬನ್ನ ಅರೆಸ್ಟ್ ಮಾಡಿ ಇನ್ನ 2 ಆರೋಪಿಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಮಾದಿಗ ಸಮುದಾಯದ ಸ್ವಾಭಿಮಾನಿ ಹೋರಾಟಗಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ನೊಂದಂತ ಕುಟುಂಬಕ್ಕೆ, ಲಕ್ಷ್ಮಮ್ಮನವರ ಕುಟುಂಬಕ್ಕೆ ನ್ಯಾಯವನ್ನ, ರಕ್ಷಣೆಯನ್ನ ನೀಡಬೇಕು, ಅವ್ರನ್ನ ಕೂಡಲೇ ಬಂಧಿಸ್ಬೇಕಂತೇಳಿ ನಮ್ಮ ಮಾನ್ಯ ವಕೀಲರು ನರಸಿಂಹಮೂರ್ತಿ ಸರ್ ಬಂದಿದ್ದಾರೆ, ಹಂಗೆ ಮಾದಿಗ ದಂಡವರ ರಾಜ್ಯ ಉಪಾಧ್ಯಕ್ಷರು ಬಂದಿದ್ದಾರೆ, ಸಂಜೀವ್ ಮೂರ್ತಣ್ಣವ್ರು ಬಂದಿದ್ದಾರೆ, ದಲಿತ ಒಕ್ಕೂಟ ರಾಜ್ಯಾಧ್ಯಕ್ಷರು ಅಂಜನಮೂರ್ತಿ ಅವರು ಬಂದಿದ್ದಾರೆ, BSP Dodderi Malingappa ಅವರು ಬಂದಿದ್ದಾರೆ, ಯೋಗ ನರಸಿಂಹ ಅವರು ಬಂದಿದ್ದಾರೆ, ನಮ್ಮ ಮಹಾನಾಯಕ ಪ್ರಜಾಸೇನೆ ರಾಜ್ಯಾಧ್ಯಕ್ಷರು ಕೆಂಪರಾಜು ಬಂದಿದ್ದಾರೆ, ಹಾಗೆ ಎಲ್ಲ ದಲಿತ ಯುವಕರು ಬಂದಿದ್ದಾರೆ.
ಮಂಜೂರುಮೂರ್ತಿ, ಬಹುಜನ್ ದೊಡ್ಡೇರಿ Malingappa ಎಲ್ಲರೂ ಬಂದವ್ರನ್ರಿ, ಹೆಸರು ಹೇಳಕ್ಕಾಗಲ್ಲ. ಕೆಂಪರಾಜು ನೋಡಿ.
ದಯಮಾಡಿ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ನಮ್ಮ ಮಾದಿಗ ಸಮಾಜಕ್ಕೆ ಒಂದು ನ್ಯಾಯವನ್ನ ಸಿಕ್ಲಿ. ಶಾಂತಿಯುತವಾದಂಥ ನಾವು ಹೋರಾಟವನ್ನು ಮಾಡೇ ಮಾಡ್ತೀವಿ. ಆ ಹೆಣವನ್ನು ಯಾವುದೇ ಕಾರಣಕ್ಕೂ 15 ದಿವಸ ಆಗಲಿ ನಾವು ಹೆಣವನ್ನು ಎತ್ತೋದಿಲ್ಲ, ಹಾಸ್ಪಿಟಲಲ್ಲೇ ಇರಲಿ. ಗೃಹ ಸಚಿವರು ಈ ಕೂಡಲೇ ಬಂದು ಅವರೇನೆ ನಮಗೆ ಕಾನೂನಿನ ರೀತಿ ನ್ಯಾಯವನ್ನು ಒದಗಿಸ್ಕೊಡ್ಲಿ. ಅದನ್ನು ಬಿಟ್ಟು ನಾವು ಯಾವುದೇ ರೀತಿ ದಾಂಧಲೆ ಮಾಡಲ್ಲ, ನಾವು ಯಾವುದೋ ಗೊಂದಲವನ್ನು ಮಾಡಲ್ಲ ಅಂತ ಹೇಳ್ತಾ, ನನ್ನ ಹೆಸರು N Kumar, doctor BR Ambedkar ದಂಡು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ತುಮಕೂರು.
ಡಾಕ್ಟರ್ ಜಿ ಅಂಬೇಡ್ಕರ್ಗೆ, ಡಾಕ್ಟರ್ ಜಿ ಅಂಬೇಡ್ಕರ್, ಡಾಕ್ಟರ್ BR ಅಂಬೇಡ್ಕರ್ಗೆ ಬೇಕೇ ಬೇಕು,
ಎಲ್ಲರೂ ಕೂಡ ಶಾಂತಿಯುತವಾಗಿ ಮಾಡಬೇಕು. ಅವರ ಕುಟುಂಬಕ್ಕೆ ನ್ಯಾಯವನ್ನ ಅಂತೇಳಿ.
ಬೇಕು.
ಜೈ ಭೀಮ್.
ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ BR ಅಂಬೇಡ್ಕರ್ಗೆ, ಡಾಕ್ಟರ್ BR ಅಂಬೇಡ್ಕರ್ಗೆ.
ಗಳಿಂದ ಹೊಡೆದು ಹಲ್ಲೆ ಮಾಡಿ ತದನಂತರ ಬುಲೋರ ವಾಹನವನ್ನು ತಂದು ಅವನ ಮೇಲೆ ಹತ್ತಿಸಿ ತಲೆ ಜಜ್ಜಿ ಸಾಯಿಸಿದ್ದಾರೆ. ಬಂಧುಗಳೇ, ಈ ಕೊಲೆ ಕೇಸನ್ನ ಪೊಲೀಸ್ ಇಲಾಖೆಯವರು ಏಕಾಏಕಿ ಯಾವುದೇ ಮಾಜರ್ ಮಾಡ್ದೇನೆ ಹೆಣವನ್ನ ಎತ್ಕೊಂಡೋಗಿ ಏನು ಮಧುಗಿರಿ ಸರ್ಕಾರಿ ಆಸ್ಪತ್ರೆಗೆ ಬಾಡಿನ ಹಾಕಿದ್ದಾರೆ. ಥರ್ಡ್ ಪರ್ಸನ್ ಕಡೆಯಿಂದ ಕಂಪ್ಲೇಂಟ್ ತಗೊಂಡಿದ್ದಾರೆ. ಅವರ ತಾಯಿ ಅಥವಾ ಹೆಂಡತಿ ಕಡೆಯಿಂದ ಕಂಪ್ಲೇಂಟ್ ಅನ್ನ ರಿಸೀವ್ ಮಾಡ್ಕೋಬೇಕಾಗಿತ್ತು. ಈ ಕೇಸನ್ನ ಮುಚ್ಚಿ ಹಾಕುವ ಉದ್ದೇಶದಿಂದ, ಈ ಕೇಸನ್ನ ಪೂರ್ವ ನಿಯೋಜಿತ ಉದ್ದೇಶದಿಂದ ಮುಚ್ಚಿ ಹಾಕುವಂತ ಸಂಚನ್ನ ಮಾಡಿ ಪೊಲೀಸ್ ಇಲಾಖೆ ಇವತ್ತು ದಲಿತ ಸಮುದಾಯಕ್ಕೆ, ಮಾದಿಗರಿಗೆ ರಕ್ಷಣೆ ನೀಡದಲೇ ನಮಗೆ ವಂಚನೆಯನ್ನ ಮಾಡ್ತಾ ಇದೆ. ಮಾನ್ಯ ಗೃಹ ಮಂತ್ರಿಗಳು ಈ ಕೂಡಲೇ ಈ ವಿಚಾರವನ್ನ ಅತ್ಯಂತ ಸೂಕ್ಷ್ಮವಾಗಿ ನೀವು ಗಮನಕ್ಕೆ ತಗೊಂಡು ತುರ್ತು ಅಧಿಕಾರಿಗಳನ್ನ ಕರೆದು ಆ ಇಬ್ರು ಆರೋಪಿಗಳನ್ನ ಕೂಡಲೇ ಅರೆಸ್ಟ್ ಮಾಡಬೇಕು. ನಾವು ಇಲ್ಲಿಂದ ನಮ್ಮ ನಮ್ಮ ದಲಿತ ಸಮುದಾಯದ ಹೆಣ್ಮಕ್ಳು, ಮರಿ, ನಾಯಿ, ನರಿ, ಕುರಿ, ಕೋಳಿ ಎಲ್ಲರೂ ನಾವು ಈಗ ಏನು ಮಧುಗಿರಿ ಅಂಬೇಡ್ಕರ್ ಸ್ಟ್ಯಾಚು ಮುಂದೆ ಧರಣಿನ ಕೂತ್ಕೋಬೇಕು. ನಂತರ ನಾಳೆ ಬೆಳಿಗ್ಗೆ AC ಆಫೀಸನ್ನ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಎಲ್ಲ ನನ್ನ ದಲಿತ ಬಾಂಧವರಿಗೆ ನಾನು ಇಲ್ಲಿಂದಲೇ ಕರೆ ಕೊಡ್ತಾ ಇದ್ದೀನಿ. ಸುಮಾರು ಒಂದು 10,000 ಜನ ಸೇರಿ ಮಧುಗಿರಿ AC ಕಚೇರಿಯನ್ನ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡಬೇಕು. ನಾವು ಯಾವುದೇ ರೀತಿ ಪೋಸ್ಟ್ ಮಾರ್ಟಮ್ ಮಾಡಲ್ಲ. ಆ ಇಬ್ರು ಆರೋಪಿಗಳು ಯಾರು, ರಾಮಕೃಷ್ಣ ಮತ್ತೆ ನಾಗಮಣಿ, ಅವರಿಬ್ಬರನ್ನ ಮೊದಲು ಅರೆಸ್ಟ್ ಮಾಡಿ ಜೈಲ್ಗೆ ಹಾಕ್ಬೇಕು. ಆ ನೊಂದಂತ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು. ಸರ್ಕಾರ ಕೂಡಲೇ ಅವ್ರಿಗೆ ಬಂದು ಸ್ಪಂದಿಸಿ ಒಂದು 30 ಲಕ್ಷ ಪರಿಹಾರವನ್ನ ಕೊಡಬೇಕು, 5 ಎಕರೆ ಭೂಮಿಯನ್ನ ಕೊಡಬೇಕು, ಒಂದು ಮನೆಯನ್ನ ಕೊಡ್ಬೇಕಂತೇಳಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಜೈ ಭೀಮ್, ಜೈ ಮಾದಿಗ.